ಪ್ರಪ್ರಥಮ ಆಂದೋಲನ ಯಾವುದು ಅಂತಂದ್ರೆ 1980ರಲ್ಲಿ ಮಲಪ್ರಭಾ ಅಚ್ಚುಕಟ್ಟು ಪ್ರದೇಶದಲ್ಲಿದ್ದಂತಹ ರೈತರು ನಡೆಸಿದಂತಹ ದೊಡ್ಡ ಹೋರಾಟ. ಇದನ್ನ ನರಗುಂದ ಬಂಡಾಯ ಅಂತ ಕರೀತಾರೆ. ಆ ಅಚ್ಚುಕಟ್ಟು ಪ್ರದೇಶದಲ್ಲಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಂತಹ ರೈತರಿಗೆ ಒಂದು ಎಕರೆಗೆ 1,500 ರೂಪಾಯಿ ನೀರ್ಗಂದಾಯವನ್ನ ಗುಂಡೂರಾವ್ ಅವರ ಸರ್ಕಾರ ಹೇರಿತು. ಇದನ್ನ ಪ್ರತಿಭಟಿಸಿದಂತಹ ರೈತರು ಈ ನೀರ್ಗಂದಾಯವನ್ನ ವಾಪಸ್ ತೆಗೆದುಕೊಳ್ಬೇಕು ಅನ್ನುವ ಘೋಷಣೆಯನ್ನ ಮಾಡಿದ್ರು. ಆದರೆ ಸರ್ಕಾರ ಅದಕ್ಕೆ ಸ್ಪಂದಿಸಲಿಲ್ಲ. ನಾನಾಗಲೇ ಹೇಳಿದ್ದಲ್ಲ, ಗುಂಡೂರಾವ್ ಅವರ ಸರ್ಕಾರ ಶಿಸ್ತಿನ ಸರ್ಕಾರ ಅಂತ ಅಂದ್ಬಿಟ್ಟು ಅದು ಅತಿರೇಕ ಆಯಿತು, ಶಿಸ್ತಿನ ಸರ್ಕಾರ ಆಗಲಿಲ್ಲ, ಸ್ಪಂದನಾರಾಹಿತ್ಯ ಸರ್ಕಾರ ಆಯಿತು, ಬಂಡ್ಲೆಯ ಸರ್ಕಾರ ಆಯಿತು, ಅದನ್ನು ತೊಗಲಕ್ ಸರ್ಕಾರ ಅಂತಲೂ ಕರಿತಾ ಇದ್ರು. ರೈತರ ಈ ಬೇಡಿಕೆಗೆ ಗುಂಡೂರಾವ್ ಅವರು ಸ್ಪಂದಿಸುವ ಪ್ರಯತ್ನವನ್ನೇ ಮಾಡಲಿಲ್ಲ. ಕಟ್ಟ ಕಡೆಗೆ ನವಲಗುಂದ ಮತ್ತು ನರಗುಂದದಲ್ಲಿ ರೈತರು ತಹಶೀಲ್ದಾರ್ ಅವರ ಕಚೇರಿಗೆ ಬೀಗ ಜಡಿದ್ರು. ಅದರ ಪರಿಣಾಮವಾಗಿ ಅದು ದೊಡ್ಡ ಪ್ರಮಾಣದಲ್ಲಿ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ಮುಂಬೈ ಕರ್ನಾಟಕದಲ್ಲಿ ವ್ಯಾಪಿಸ್ತು. ನರಗುಂದದಲ್ಲಿ ರೈತರ ಈ ಬಂಡಾಯವನ್ನು ಹತ್ತಿಕ್ಕೋದಕ್ಕೆ ಅಂದಿನ ಸರ್ಕಾರ ಗೋಲಿಬಾರನ್ನ ಮಾಡ್ತು. ಆ ಗೋಲಿಬಾರನ್ನ ಸಂದರ್ಭದಲ್ಲಿ 7-8 ರೈತರು ಮೃತಪಟ್ಟರು. ಇದು ಕರ್ನಾಟಕದ ಉದ್ದಗಲಕ್ಕೂ ರೈತರ ಒಂದು ಆಕ್ರೋಶಕ್ಕೆ ಕಾರಣ ಆಯಿತು. ಅವಾಗಿನ್ನೂ ದೇವರಾಜ ಅರಸರು ಕ್ರಾಂತಿರಂಗವನ್ನು ಸ್ಥಾಪನೆ ಮಾಡಿರಲಿಲ್ಲ. ಅವರ ನೇತೃತ್ವದ congress ಯುವ ಪಕ್ಷ ಇತ್ತಲ್ಲ, ಅದರ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದ DB Chandregowda ಅವರು ನರಗುಂದದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯಲ್ಲಿ ಬಂದರು. ಅವರ ಜೊತೆಗೆ ಕಮ್ಯುನಿಸ್ಟ್ ಪಕ್ಷಗಳಿತ್ತು, ಅವರ ಜೊತೆಗೆ ಬೇರೆ ಬೇರೆ ರಾಜಕೀಯ ಪಕ್ಷಗಳು ಸೇರ್ಕೊಂಡು ಅದೊಂದು ದೊಡ್ಡ ಯಾತ್ರೆ ಆಯಿತು. ಆ ಪಾದಯಾತ್ರೆ ಬೆಂಗಳೂರಿನಲ್ಲಿ ಪರ್ಯಾವಸಾನಗೊಳ್ತು. ಪರ್ಯಾವಸಾನಗೊಂಡು ಕರ್ನಾಟಕದಲ್ಲಿ ರೈತ ಸಂಘದ ಉದಯಕ್ಕೆ ನಾಂದಿಯನ್ನು ಹಾಡ್ತು. ನರಗುಂದ ಮತ್ತು ನವಲಗುಂದದ ರೈತ ಬಂಡಾಯ ಇದೆಯಲ್ಲ, ಅದು ಕರ್ನಾಟಕದ ಉದ್ದಗಲ ವ್ಯಾಪಿಸ್ತು. ರೈತರು ತಮ್ಮ ಆಕ್ರೋಶವನ್ನು ಎಲ್ಲ ಕಡೆ ವ್ಯಕ್ತಪಡಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ಗುಂಡೂರಾವ್ ಅವರ ಸರ್ಕಾರ ರೈತರ ಭಾವನೆಗಳಿಗೆ ಸ್ಪಂದಿಸ್ತಾ ಇಲ್ಲ, ರೈತರ ಬೇಡಿಕೆಯನ್ನು ಸಂಪೂರ್ಣವಾಗಿ ಧಿಕ್ಕರಿಸ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರೈತರೆಲ್ಲರೂ ಸಂಘಟಿತರಾಗಿ ಗುಂಡೂರಾವ್ ಅವರ ಸರ್ಕಾರದ ವಿರುದ್ಧ ಬಂಡಾಯವನ್ನು ಹೂಡಲೇಬೇಕು ಅನ್ನುವಂತಹ ನಿರ್ಧಾರವನ್ನು ಕೈಗೊಂಡರು. ಅಂತಹ ಸಂದರ್ಭದಲ್ಲಿ ಸುಮಾರು ದಶಕಗಳಿಂದ ಕರ್ನಾಟಕದ ಉದ್ದಗಲಕ್ಕೂ ರೈತರನ್ನು ಸಂಘಟಿಸ್ತಾ ಇದ್ದಂತಹ ಪ್ರೊಫೆಸರ್ MD Nanjundaswamy ಅವರು ಶಿವಮೊಗ್ಗದ ಎಚ್.ಎಸ್. ರುದ್ರಪ್ಪ, ಚಿಕ್ಕಮಗಳೂರಿನ ಸುಂದರೇಶ್, ಇವರೆಲ್ಲರ ಜೊತೆಗೂಡಿ ಕರ್ನಾಟಕದಲ್ಲಿ ರೈತ ಸಂಘವನ್ನು ಸ್ಥಾಪನೆ ಮಾಡಿದ್ರು. ರೈತ ಸಂಘ ಕರ್ನಾಟಕದ ಉದ್ದಗಲಕ್ಕೂ ವ್ಯಾಪಿಸ್ತು. ಅದರ ಅಂತಿಮ ಪರಿಣಾಮ ಏನು ಆಯಿತು ಅಂತಂದ್ರೆ, ಗುಂಡೂರಾವ್ ಅವರ ಸರ್ಕಾರದ ವಿರುದ್ಧ ಅತ್ಯಂತ ಸಂಘಟಿತವಾಗಿ ರೈತರ ಹೋರಾಟವನ್ನು ಪ್ರಾರಂಭ ಮಾಡುವ ನಿರ್ಧಾರವನ್ನು ಅಂದಿನ ರೈತ ಸಂಘದ ನಾಯಕರು ತೆಗೆದುಕೊಂಡರು. ಇದು ಒಂದು ಬಂಗಾರಪ್ಪನವರ ಭಿನ್ನಮತ, ಇನ್ನೊಂದು ಅರಸು ಅವರಿಂದ ಕ್ರಾಂತಿರಂಗದ ಸ್ಥಾಪನೆ, ಮೂರನೆಯದು ರೈತ ಸಂಘದ ಉದಯ. ಈ ಮೂರು ಘಟನೆಗಳು 1980ರಿಂದ 83ರವರೆಗಿನ 3 ವರ್ಷಗಳ ಅವಧಿಯಲ್ಲಿ ಕರ್ನಾಟಕದಲ್ಲಾಯಿತು.
ನಿಮ್ಮ ಭಾನು ನ್ಯೂಸ್ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು Subscribe ಮಾಡಿ ಹಾಗೆ ಬೆಲ್ ಬಟನ್ ಒತ್ತಿ.